ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸೋಲಾಪುರ ಗ್ರಾಮ ಪಂಚಾಯತ್ ಸಾಮಾಜಿಕ ಪರಿಶೋಧನಾ ಸಭೆ ಗ್ರಾಮ ಸಭೆಗೆ ಆಗಮಿಸಿದ ನಮ್ಮ ಸೋಲಾಪುರ ಪಂಚಾಯತ್ ಉಪಾಧ್ಯಕ್ಷರಾದ ಅಶೋಕಣ್ಣ ಮಸ್ತಿ ಅವರಿಗೆ ಪಂಚಾಯತ್ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿ ನಮ್ಮ ಸಾಮಾಜಿಕ ಪರಿಶೋಧನಾ ಸಭೆಯ ನೋಡಲ್ ಅಧಿಕಾರಿಗಳು ಆಗಿದ್ದ ಸಿ ಎಂ ಪಾಟೀಲ್ ಸರ್ ಅವರಿಗೂ ಸಹ ನಾನು ಗ್ರಾಮ ಪಂಚಾಯತ್ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದಾರೆ, ಅವರು ಸಹ ನಾನು ಪಂಚಾಯತ್ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯ ಕಾಮಗಾರ ಇವರು ಲೇಬರ್ ಇದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಇದು ಸಾಮಾಜಿಕ ಪರಿಶೋಧನಾ ಸಭೆಯನ್ನು ಸರ್ ಅವರು ನಡೆಸಿಕೊಳ್ಳುವಂತ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಇವತ್ತಿನ ಗ್ರಾಮ ಪಂಚಾಯತ್ ಸೋಲಾಪುರ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯ ವೇದಿಕೆ ಮೇಲೆ ಆಸೀನರಾದಂತಹ ಪಂಚಾಯತಿ ಉಪಾಧ್ಯಕ್ಷರೇ ಹಾಗೂ ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರೇ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಒಂದು ಗ್ರಾಮ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಮುಖ್ಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ಒಂದು ಊರಿನ ನಾಗರಿಕರೇ ಹಾಗೂ ಕೂಲಿ ಕಾರ್ಮಿಕರೇ, ಮೊಟ್ಟ ಮೊದಲಾಗಿ ಸಾಮಾಜಿಕ ಪರಿಶೋಧನೆ ಅಂದ್ರ ಏನಪ್ಪಾ? ಸಾಮಾಜಿಕ ಪರಿಶೋಧನೆ ಅಂದ್ರ ಏನು? ನಾವು ಏನು ಈಗ ಸರ್ಕಾರ ಅನುದಾನ ಯಾವ ರೀತಿ ಖರ್ಚಾಗ್ತಾ ಇದೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನುದಾನ ಬಂದಂತ ಅನುದಾನ ಒಳಗೊಳ್ಳುವಿಕೆ ಮುಖಾಂತರ ಏನು ನೀವೇ ಜನರಿದ್ದೀರಿ, ಗ್ರಾಮ ಪಂಚಾಯತಿ ಮಂಡಳಿ ಆಗಿರ್ಬೋದು, ಒಂದು ನಾಗರಿಕರಾಗಿರ್ಬೋದು, ಎಲ್ಲರೂ ಒಟ್ಟುಗೂಡಿ ಒಟ್ಟುಗೂಡಿ ಅವರನ್ನ ಕಾಮಗಾರಿಗಳನ್ನ ಪರಿಶೀಲನೆ ಮಾಡೋದು ಅಥವಾ ಕಡತಗಳನ್ನ ಪರಿಶೀಲನೆ ಮಾಡೋದು. ಈ ಇದೊಂದು ಏನಪ್ಪಾ ಪ್ರೊಸೆಸ್ ನಾವೇನ್ ಹೇಳ್ತೀವಿ, ಸಾಮಾಜಿಕ ಪರಿಶೋಧನೆ ಅಂತ ಹೇಳ್ತೀವಿ. ಈಗ ಎಲ್ಲರಿಗೂ ದಿನಾಲು ಬಂದು ಇಲ್ಲೊಂದು ಗ್ರಾಮ ಪಂಚಾಯತ್ ಬಂದು ಕಡತಗಳನ್ನ ಚೆಕ್ ಮಾಡೋದಾಗ್ಲಿ, ವರ್ಕ್ ಅನ್ನ ನೋಡೋದಾಗ್ಲಿ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕಾಗಿ ಆ ಸರ್ಕಾರದವ್ರು ಏನ್ ಮಾಡಿದಾರಪ್ಪ ಅಂದ್ರೆ ತಾಲೂಕು ಮಟ್ಟದಲ್ಲಿ ಒಂದು ಸಾಮಾಜಿಕ ಪರಿಶೋಧನಾ ತಂಡ ಅಂತ ಹೇಳಿ ರಚನೆ ಮಾಡಿದ್ದಾರೆ. ತಂಡದವ್ರು ಏನ್ ಮಾಡ್ತಾರ, ಒಂದು ಶೆಡ್ಯೂಲ್ ಹಾಕೋತಾರ, ಕ್ಯಾಲೆಂಡರ್ ಹಾಕೊಂಡು ಒಂದು ಗ್ರಾಮ ಪಂಚಾಯತಿಗೆ ಆರು ದಿನಗಳ ಕಾಲ ಒಂದು ಸಾಮಾಜಿಕ ಪರಿಶೋಧನೆ ನಡೆಸಲಾಗ್ತದೆ. ಮೊದಲೇ ದಿನವಾಗಿ ಏನ್ ಮಾಡ್ತಾರ ಅಂತ ಒಂದು ಆ ಗ್ರಾಮ ಇಲ್ಲಿ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಆದಂತ ಕಳೆದ ವರ್ಷದಲ್ಲಿ ಆದಂತ ಒಂದು ಕಾಮಗಾರಿಗಳ ಒಂದು ವಿವರಗಳನ್ನು ತೆಗೆದುಕೊಂಡು ಎಲ್ಲ ಒಂದು ಕಡತಗಳನ್ನ ಪಡೆಯಲಾಗ್ತದೆ. ಅದೇ ರೀತಿ ಎರಡನೇ ದಿವಸ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಏನ್ ಮಾಡ್ತಾರೆ, ಈ ಒಂದು ಯೋಜನೆಯಲ್ಲಿ ನರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡಿದಿರಿ ಹೋದ ವರ್ಷ, ಆ ಒಂದು ಆ ಕೂಲಿ ಕಾರ್ಮಿಕರ ಮನೆಯನ್ನು ಭೇಟಿ ಮಾಡ್ತಾರೆ. ಮನೆ ಭೇಟಿ ಮಾಡಿ ನಿಮ್ಗ ಕೂಲಿ ಆಗೈತಿರೋ, ನಿಮ್ಮ ದುಡ್ದಿರೋ ಅಥವಾ ಯಾರು ಕೊಡ್ತಾರೋ ಈ ರೀತಿ ಒಂದು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರ. ಅದೇ ರೀತಿಯಾಗಿ ವೈಯಕ್ತಿಕ ಕಾಮಗಾರಿ ಅನುಷ್ಠಾನ ಮಾಡಿದಾವ, ವೈಯಕ್ತಿಕ ಕಾಮಗಾರಿ. ಅದೇ ರೀತಿಯಾಗಿ ನಮ್ಮ ಮೂರನೇ ಅಥವಾ ನಾಲ್ಕನೇ ದಿವಸ ಸಮುದಾಯ ಕಾಮಗಾರಿ ಇರ್ತಾವ, ಸಮುದಾಯ ಕಾಮಗಾರಿ ಒಂದು ಪರಿಶೀಲನೆ ಕೂಡ ಮಾಡ್ಲಾಗ್ತದ. ಮತ್ತೆ ಕಡತ ಏನಿರ್ತಾವ ಆ ಕಾಮಗಾರಿ ಸಂಬಂಧಪಟ್ಟಂಗ ಕಡತ ನಿರ್ವಹಣೆ ಮಾಡ್ತಾರೆ, ಆ ಕಡತ ಪರಿಶೀಲನೆ ಕೂಡ ಮಾಡ್ಲಾಗ್ತದ. ಒಟ್ಟಾರೆಯಾಗಿ ಒಂದು ಐದು ದಿನಗಳ ಕಾಲ ಒಂದು ಈ ಒಂದು ಸಾಮಾಜಿಕ ಪರಿಶೋಧನೆ ನಡೆಸಿ ಕೊನೆಯದಾಗಿ ಒಂದು ನಾವು ಗ್ರಾಮ ಸಭೆ ಮಾಡಬೇಕಾಗ್ತದೆ. ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಅಂತ ಕರಿತೀವಿ. ಈ ಒಂದು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯಲ್ಲಿ ಏನ್ ನಾವು ಐದು ದಿನಗಳ ಕಾಲ ಏನು ಸಾಮಾಜಿಕ ಪರಿಶೋಧನೆ ಮಾಡಿದೀವಿ, ನಮಗ್ ಕಂಡು ಬಂದಂತ ಅಂಶಗಳು, ಇಲ್ಲಿ ಆದಂತ ಖರ್ಚು ವೆಚ್ಚಗಳನ್ನ ಒಂದು ವರದಿ ಮುಖಾಂತರ ಒಂದು ಮಂಡನೆ ಮಾಡಬೇಕಾಗ್ತದೆ. ಈ ಕೆಲವೊಂದು ಎಲ್ಲಾ ಆಡಿಟ್ಗಳು ಏನಾಗ್ತಾವ, ಅವರು ಓನ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಒಂದು ಪಂಚಾಯತಿ ರಿಪೋರ್ಟ್ ಕೊಟ್ಟು ಹೋಗಿರ್ತಾರೆ, ಯಾವುದೇ ರೀತಿಯಾಗಿ ಜನರಿಗೆ ಗೊತ್ತಾಗಂಗಿಲ್ಲ. ಈ ಸಾಮಾಜಿಕ ಪರಿಶೋಧನೆ ಅಂದ್ರೆ ಆ, ಈ ಒಂದು ಊರಿನ ಕಟ್ಟಕಡೆ ವ್ಯಕ್ತಿ ಕೂಡ ಈ ಒಂದು ಕ- ಗ್ರಾಮ ಪಂಚಾಯತಿಯಲ್ಲಿ ನಡೀತಕ್ಕಂತ ಖರ್ಚು ವೆಚ್ಚಗಳು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ಒಂದು ಗ್ರಾಮ ಸಭೆಯನ್ನು ಕರೆದು ಆ, ಇಲ್ಲಿ ನಮ್ಮ ಒಂದು ಸಾಮಾಜಿಕ ಪರಿಶೀಲನೆ ವರದಿಯನ್ನ ಮಂಡನೆ ಮಾಡ್ಲ ಮಾ- ಮಾಡ್- ಮಾಡ್- ಈಗ ಮೊಟ್ಟ ಮೊದಲನೇದಾಗಿ ನೀರು ಕೊಡಿ.
ಸರ್ ಒಂದು ನಿಮಿಷ. ಗ್ರಾಮ ಸಭೆ ಬರೀ ಲಿಮಿಟೆಡ್ ಮಂದಿನೋ ಏನೋ ಪೂರಾ ಗ್ರಾಮ ತರದ ಗ್ರಾಮ ಸಭೆ ಇರ್ಬೇಕು. ಗ್ರಾಮ ಸಭಾದ ನಂದಿರಿ ನೀವು
ಎಲ್ಲ ಎಲ್ಲ ಗ್ರಾಮ ಸಭೆ.
ಗ್ರಾಮ ಸಭೆ panchayat limited member panchayat member limited ಆಗಿ ವರ್ಕರ್ ತಗೊಂಡು ಮಾಡೋದ್ರಿ. ಇವ್ರ ಮಂದಿಗೆ ಇದೆಲ್ಲ ವಿಷಯ ಬರ್ತಾವ.
ಇಲ್ಲ, ಈಗ ಪಂಚಾಯತಿ ಮೆಂಬರ್ ಎಲ್ಲ ನೋಟಿಸ್ ಕೊಟ್ಟಿದಾರ,
ಮತ್ತ್ ಗ್ರಾಮ ಸಭಾ ಮಾಡಿ ಊರೆಲ್ಲ ತಿಳಿಸಿ ಊರೆಲ್ಲ ಕರೆದ ನಿಮ್ ಮನೆ ಓಣ್ಯಾಗ ಏರಿಯಾದಾಗ ನಿಮ್ ಹೊಲ್ದಾಗ ಅಥವಾ ನಿಮ್ ಶಾಲೆ ನಿಮ್ ಇಲ್ಲಿ ಕೆಲಸ ಮಾಡಿದ್ದ ಹಿಂಗೆಲ್ಲ ಊರಿಗೆಲ್ಲ ಗ್ರಾಮ ಸಭೆ ಬರೀ ಪಂಚಾಯತ್ ಲಿಮಿಟೆಡ್ ಒಂದು ಮಂದಿ ತಗೊಂಡ್ ನೀವು ಹೇಳ್ಕೊತ ಕೂತ್ರೆ ಅಂದ್ರೆ ಇದು ಹೆಂಗ್ ಉಪಯೋಗ?
ನಗರ ವರ್ಷ ಎಲ್ಲ ಕರೆದಾರ ಪಂಚಾಯತ್ ಬೇಕಾದ್ರೆ ನೀವು ಕನ್ಫರ್ಮ್ ಮಾಡ್ಕೋಬೋದು ಅವ್ರನ್ನ.
ನೇ ಪಂಚಾಯತ್ ಅವ್ರ ಇದು ಗ್ರಾಮ ಸಭಾ ಯಾಕಂದ್ರೆ ಇದು ಬರೀ ಪಂಚಾಯತ್ ಸಭಾ ಅಂತ ಹೇಳಿ.
ಪಂಚಾಯತ್ ಸಭಾ ಅಲ್ರಿ ಅದು, ಗ್ರಾಮ ಸಭಾ ಅಲ್ಲ.
ಆ ಗ್ರಾಮ ಸಭಾದ ಮತ್ತೆ ಗ್ರಾಮ ಕರೆಯಾಕ್ರಿ.
ಗ್ರಾಮ ಬಂದೈತಲ್ರಿ,
ಈಗ ಇದು ಇಟ್ ಮಂದಿ ಗ್ರಾಮ ರೀ
ಇಲ್ಲ ಕರ್ದಿರ್ತವ್ರು ಬರ್ಬೇಕಲ್ರಿ.
ಏ ಬರ್ಬೇಕಿಲ್ಲ ನೀವು ಗಂಗ್ರ ಹೊಡಿಸ್ರಿ.
ಈಗ ನೋಡ್ರಿ, ಈಗ ಅಧ್ಯಕ್ಷರು ಯಾಕೆ ಬಂದಿಲ್ರಿ?
ಅಧ್ಯಕ್ಷ ಅವ್ರು ತಿರ್ಕೊಂಡಾರ ಬಿಡ ತಿರ್ಕೊಂಡು
ಸರ್, ನಾವು ಡಂಗರ ಮಾಡಿಸಿ ಗ್ರಾಮ ಸಭಾ ತಗೋದು ಫಾರ್ ಎಕ್ಸಾಂಪಲ್ ಇದಾವು.
ಹಾ, ಅದ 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 ಹಾ, ಎಸ್ ಎಸ್.
ಈ ಜನನು ಸೇರಿ ಗ್ರಾಮ ಸಭಾ ಗ್ರಾಮ ಸಭಾ ಆಲ್ರೆಡಿ ಫೋಟೋ ವಿಡಿಯೋ ಸಿಡಿದಾವು. ಈಗ ಶರತ್ ಹೆಚ್ಚಾಗ್ರಿ.
ಇಲ್ಲ, ಗ್ರಾಮ ಸಭಾದಾಗ ಇವ್ರು
ಗ್ರಾಮ ಸಭಾ ನಾವು ಎಷ್ಟು ಜನ ಸೇರಿ ಎಲ್ಲರಿಗೂ ಗೊತ್ತಿಲ್ಲ.
ಇಲ್ಲ, ಈ ನಿಮ್ ನಿಮ್ಮ ಪ್ರಕಾರ ಇಲ್ಲಿ ಅ- ಅ-
ಗ್ರಾಮ ಸಭಾ
ಇರ್ಲಿ, ಅದನ್ನ ನೀವು ಹೇರ್ಬಾರ್ದು, ಇಂಥದ್ದು ಕಡಿಮೆ ಬರ್ಲಿ ಅಂತಂದ್ರೆ ಇವ್ರು ಗ್ರಾಮ ಸಭಾದವರಲ್ಲಿ ಇವ್ರು ಇವ್ರು ವರ್ಕರ್ ಅದಾರಲ್ಲಿ
ಈಗ ಉದ್ಯೋಗ ಖಾತ್ರಿ ಯಾರಿಗೆ ಐತ್ರಿ?
ನೂರ್ ನೂರ್ ದಿವ್ಸ ಕೆಲಸ ಮಾಡೋ ಮಂದಿ ಇದ್ದಿಲ್ಲ.
ಇಲ್ಲ, ಇವ್ರು ಯಾವ ಯಾರವ್ರು ಅವ್ರ
ಏ ಊರವ್ರು ಇರ್ಲಿ
ಅವರು ಗ್ರಾಮಸ್ಥರ
ಗ್ರಾಮಸ್ಥರು ಅಲ್ರಿ ಅವ್ರು.
ಇಲ್ರಿ ಊರವ್ರ ಆಗೋದಿಲ್ಲ.
ಹಂಗಲ್ಲ
ಈಗ ನಾವು ಒತ್ತಾಯ ಕರೆಕ್ಟ್ ಅಂತ ಕೂಡ್ಸಾರ ಅವ್ರು. ಈಗ ಯಾರು ಬರ್ಲಿಕ್ಕಂದ್ರೆ ಹೆಂಗ್ ಮಾಡೋರಿ? ಪೆಂಡಿಂಗ್ ಉಳ್ಕೊಂಡ್ರೆ ಹೆಂಗ್ ಮಾಡೋರಿ? ಅನುದಾನ ಕೊಡೋದು ಬಂದ.
ಪೆಂಡಿಂಗ್ ಇಲ್ರಿ. ನೀವು ಹೇಳ್ಬೇಕ್ರಿ, ಒಂದು ಹತ್ತು ಜನ ಬರ್ಲಿ, ಪಂಚಾಯತ್ ಮೆಂಬರ್ ಬರ್ಲಿ, ಪಂಚಾಯತ್ ಮೆಂಬರ್ ಅಬ್ಸೆಂಟ್ ಇರ್ಲಿ, ಗ್ರಾಮ ಸಭಾದ ಕೋರಮ್ ಇಲ್ಲ.
ಹಾ ಹಾ
ಕೋರಮ್ ಇದ್ರೆ ಎರಡು ಗ್ರಾಮ ಸಭಾ ಆಗಲ್ರಿ.
ಏನ ಇರ್ಲಿ, ಅಂದ್ರೆ ಬಿ ಠರಾವಿಕ ಮಂದಿ ಒಂದ್ ಡಂಗ್ರ ಹಾಕಿ
ನಿಮ್ಗೆ ಗೊತ್ತಿದ್ದ ವಿಷಯ ರೀ. ಇದನ್ನು ಇದು ನಡ್ಸೋದು ಯಾಕೆ ನೋಟಿಸ್ ಬೇಕಲ್ಲ? ಏನ್ ಇದು ಮಾಡ್ಕೊಂಡಿಲ್ಲ. ಗ್ರಾಮ ಸಭಾ ಕರೆದ್ರು ಗ್ರಾಮ ಗ್ರಾಮ
ಮಾಡೋಣ.
ಸರ್.
ಸದಸ್ಯ ನಿಮ್ಗೆ
ಉದ್ಯೋಗ ಖಾತ್ರಿ ಸರ.
ಉದ್ಯೋಗ ಖಾತ್ರಿ ಅಂತ ಹೇಳಿ ಸಭಾ
ಗ್ರಾಮ ಸಭಾ
ನಾವು ಮತ್ತೆ ನಾವು ಉತ್ತರ ಸರ್ ಮೂರು ಸರ್
ಗ್ರಾಮ ಸಭಾ
ಅದ್ರಾಗ ಗ್ರಾಮ ಸಭಾ ಗ್ರಾಮ ಸಭಾ ಅಲ್ಲ ಅನ್ನಂಗಿಲ್ಲ.
ಚಾಲು ಮಾಡ್ರಿ, ಚಾಲು ಮಾಡಿ ಸರ್, ಚಾಲು ಮಾಡಿ ಸರ್.
ನೋಡ್ರಿ, ಈಗ ನೀವು ಇಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಅಂತ ಹೇಳ್ರಿ, ನಾನು ನಡೀತಿದ್ದೀನಿ. ನೀವು ಗ್ರಾಮ ಸಭಾ
ಇದು ಉದ್ಯೋಗ ಖಾತ್ರಿ.
ಗ್ರಾಮ ಗ್ರಾಮ
ಬೋರ್ಡ್
ಮತ್ತ್ ನಾ ಗ್ರಾಮ ಸಭಾ ಕರಿತೇವೆ, ಮತ್ತ್ ಅವ್ರು
ಆಯ್ತು ಆಯ್ತು ನಾನು
ಬರಂಗಿಲ್ಲ, ಇವ್ರ ಬರಂಗಿಲ್ಲ.
ಸದಸ್ಯರ ಸದಸ್ಯರ ಇಲ್ಲಿ ನಾನು ಏನ ನಾನು ರಿಪೋರ್ಟರ್ ಸ್ಟಾರ್ಟ್ ಮಾಡಿಲ್ಲ, ಇನ್ನ ಮುಂದೆ ಏನ್ ಹೇಳ್ತಾರೆ ಕೇಳ್ರಿ.
ಹೇಳ್ಬೇಕ.
ಲಾಸ್ಟ್ ಚರ್ಚೆ ಮಾಡೋಣ, ಏನೈತಲ್ಲ ಚರ್ಚೆ ಮಾಡೋಣ.
ಹಾ,
ಅವ್ರ
ಯಾಕಂದ್ರೆ ಬರೇ ಇದು
ಆದ ನೀವು ಹೇಳಾರ ನಾವು ಹೂ ಅಂದೇವು, ಸೈನ್ ಮಾಡಿದ್ವಿ, ಆತು ಚಾ ಬಂದು ಕುಡಿತೀವಿ ಅಲ್ಲ.
ಈಗ ನೀವು ಸೈನ್ ಮಾಡಿದ್ರೆ ಅದೇನ್ ಸೈತೆ ಅದೇನ ಅದ
ಈ ಮಂದಿ ಅಂತ ಬಂದಾಗ ಇವ್ರ ಆ ಈ ಗ್ರಾಮ ಸಭೆದ ಮಂದಿ ಎಲ್ಲ ಇವ್ರು ಅವ್ರು ಬರಂಗಿಲ್ಲ.
ಇವ್ರು ಸೊಲ ಬರ್ತಾವ್ರಿ ಹಂಗ.
ಏ ಸೊಲ್ಲಾಪುರ ಈಗ ನೂರು ದಿವ್ಸದ ಕೆಲಸ ಮಾಡಿದ್ರು ಲೇಬರ್ ಲೇಬರ್ ಇಲ್ರಿ.
ಗ್ರಾಮಾಂತರ ಅವ್ರ ಸಂಬಂಧ ಇದ್ರ ಗ್ರಾಮ ಲೇಬರ್ ಸಂಬಂಧ ಇದ್ರ ಏನದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಂದ್ರೆ
ಊರ್ದೆಲ್ಲ ಆಗ್ಲಿ, ಈಗ ಅವ್ರನ್ನ ಇವ್ರ ಹದಿನೈದು ಚಾಲು ಐತಿ, ಅವ್ರು ಬಂದ್ ಕೊಡ್ತಾರ, ಯಾರು ದಿವ್ಸ ಬರತಾರೆ.
ಇಲ್ಲ, ಅವ್ರು ಮತ್ತೆ ಕೆಲಸ ಮಾಡ್ತಾರೆ.
ಅವ್ರ ನಾವು ಬಂದು ಕೊಡದೇವು, ನಮ್ಗೆ ಬಂದಿದ್ರೆ ನಾವು ಬಂದು ಕೊಡದೇವು.
ಅವ್ರನ್ನ ಯಾಕೆ ಸದಸ್ಯರ
ಬಂದಿಲ್ಲ ಅವ್ರು ಈಗ ಕೆಲಸ ಮಾಡಿದ ಅವ್ರು ಅವ್ರ ಕೆಲಸ ಅವ್ರು ಮಾಡ್ಬೇಕಾಗ್ತದೆ. ಈಗ ಬರ್ತಾರ, ಅವ್ರು ಸಹಿ ಮಾಡ್ತಾರ.
ಟೈಮ್ ಆಗೋಗ್ತೈತಿ, ಟೈಮ್ ಬಾಳ ತಗೊಂಡಿಲ್ಲ, ವರದಿ ಬಾ ಎಲ್ಲ ವರ್ಕ್ ಹೋಗಿದ್ರು.
ಖರೆ ಇದು ಎಲ್ಲ ಊರ್ದಲ್ಲಿ
ಚರ್ಚೆ ಮಾಡ್ಬೋದು ನಾವು.
ನೀವೇನ್ ಸಾಮಾನ್ಯ
ಇದು ನಮ್ಗೆ
ಎಷ್ಟ್ ಮಂದಿ ಕರೆದ್ ನೋಡ್ರಿ.
ಇಲ್ಲ.
ಇಷ್ಟ್ ಮಂದಿ.
ಒಂದ್ ಎರಡ್ ಸಲ ಹೇಳ ದೀಪ್ ಚೌಕ ಆದ್ರೆ ಮಂದಿ
ನಾ ಮುಂದೆ ಹೇಳಿದ್ರೆ ನಮ್ಮ ಯೋಜನೆ ಬಗ್ಗೆ ಹೇಳ್ತಾವ ಏನು ಹೇಳ ಇಲ್ಲ.
ಜಮ್ ಜಮ್ ಏನು ಮಾತು ಹೇಳಿಲ್ಲ.
ಈಗ ಮೊದಲು ನಾವು ಮಹಾತ್ಮ ಗಾಂಧಿ ಇದೇನ್ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಈ ಯೋಜನೆ ಬಗ್ಗೆ ಸ್ವಲ್ಪ ನೋಡೋಣ.
ಹಂಗ ನಿಲ್ರಿ.
ಏನೈತಿ, ಏನ್ ಹೇಳೈತೆ ರೂಲ್ಸ್ ಇವಾಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ಇದ ಎರಡ್ ಸಾವಿರದ ಐದರಾಗ ಈ ಒಂದು ಕಾಯ್ದೆ ಜಾರಿ, ಕಾಯ್ದೆ ರೂಪದಾಗ ಜಾರಿ ಬರ್ತದೆ. ಇದರಿಂದ ಕಾಯ್ದೆ ಹಾಕಿದ್ರು ಹಂಗ ಆ, ಕಾಳಿಗಾಗಿ ಆ, ಕೂಲಿ ಅಂತ ಹೇಳಿ ಅಂತ ಕೆಲವೊಂದು ಯೋಜನೆಗಳಿತ್ತು. ಆದ್ರೆ ಎರಡ್ ಸಾವಿರದ ಐದರಾಗ ಇದೊಂದು ಕಾಯ್ದೆ ರೂಪದಾಗ ತರ್ತಾರೆ. ಕಾಯ್ದೆ ಅಂದ್ರೆ ಕಡ್ಡಾಯ, ಇದು ಮಾಡಲೇಬೇಕು ಈ ರೀತಿ. ಈ ಎರಡ್ ಸಾವಿರದ ಐದರಾಗ ತರ್ತಾರೆ. ಎರಡು ಎರಡನೇ ಫೆಬ್ರವರಿ ಎರಡ್ ಸಾವಿರದ ಆರರಲ್ಲಿ ಇದು ಒಂದು ದೇಶಾದ್ಯಂತ ಒಂದು ಜಾರಿಗೆ ತರ ಒಂದು ಕಾಯ್ದೆ ಜಾರಿಗೆ ಆಗ್ತದ. ಮೊಟ್ಟ ಮೊದಲೇ ಹಂತದಲ್ಲಿ ಒಂದು ಎರಡ್ನೂರು ಜಿಲ್ಲೆಗಳಿಗೆ ಮಾತ್ರ ಈ ಒಂದು ಯೋಜನೆ ಜಾರಿ ಆಗ್ತದೆ. ಒಂದು ಇಡೀ ದೇಶದಲ್ಲಿ ಎರಡ್ನೂರು ಜಿಲ್ಲೆಗಳಲ್ಲಿ ಸ್ಟಾರ್ಟ್ಅಪ್ ನೋಡ್ಬೇಕಂತ ಹೇಳಿ ಎರಡ್ನೂರು ಜಿಲ್ಲೆಗಳಲ್ಲಿ ಮಾತ್ರ ಈ ಯೋಜನೆ ಜಾರಿ ಮಾಡ್ತಾರ. ಮತ್ತು ಮತ್ತ ಎರಡನೇ ಹಂತದಲ್ಲಿ ಆ ಮತ್ತು ಒಂದು ಆ, ಎಷ್ಟು ನೂರ ಮೂವತ್ತು ಜಿಲ್ಲೆಗಳನ್ನ ಯಾರು ಮಾಡ್ತಾರ. ನಂತರ ಕೊನೆಯದಾಗಿ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಎಲ್ಲಾ ಒಂದು ದೇಶದ ಎಲ್ಲಾ ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆ ಆ, ಜಾರಿಯಾಗಿ ಒಂದು ಕೂಲಿ ಆರಂಭ ಆಗ್ತದ. ಇನ್ನ ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಯಾತ್ರ ಸಂಬಂಧ ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಎತ್ತರ ಸಲುವಾಗಿ ಜಾರಿಗೆ ತಂದ್ರು. ಇದೇನಪ್ಪ ಮುಖ್ಯವಾಗಿ ನಾಲ್ಕು ಉದ್ದೇಶ ಇದಾವ. ಈ ಮೊದಲನೇದಾಗಿ ಏನ್ ಹೇಳ್ಬೇಕಂದ್ರ, ಬೇಡಿಕೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಕುಟುಂಬಕ್ಕೆ ನೂರು ಆರ್ಥಿಕ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಫೈನಾನ್ಸಿಯಲ್ ಇಯರ್ ಅಂತ ಕರಿತೀವಿ, ಅಂದ್ರ ಆ ಏಪ್ರಿಲ್ ಇಂದ ಮಾರ್ಚ್ ತನಕ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ನೂರು ಮಾನವ ದಿನಗಳಿಗೆ ಕಡಿಮೆ ಇಲ್ಲದಂತೆ ಒಂದು ಅವರಿಗೆ ಒಂದು ಅಕುಶಲ ಕೂಲಿಯನ್ನು ಒದಗಿಸುವುದು ಹಾಗೂ ಆ ಇದರ ಕೂಲಿಯನ್ನು ಒದಗಿಸುವುದರ ಮುಖಾಂತರ ಒಂದು ನಿಗದಿತ ಗುಣಮಟ್ಟ ಮತ್ತು ಆ ಬಾಳಿಗೆ ಬರುವಂತ ಒಂದು ಉತ್ಪಾದನಾಶೀಲ ಆಸ್ತಿಗಳನ್ನ ಸೃಜನೆ ಮಾಡುವಂತ ಮೊದಲೇ ಒಂದು ಉದ್ದೇಶ ಇರ್ತದೆ.
ಬಾಟ್ಲಿ.
ಇಲ್ಲಿ ಬೇಡಿಕೆ ಪ್ರಕಾರ ಯಾರು ಬೇಡಿಕೆ ಕೊಡ್ತಾರ ಅವ್ರಿಗೆ ಮಾತ್ರ ಕೆಲಸ ಕೊಡ್ಬೇಕು. ಬೇಡಿಕೆ ಪ್ರಕಾರ ಒಂದು ಯಾರು ಪ್ರತಿ ಕುಟುಂಬಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಪ್ರತಿ ಕುಟುಂಬಕ್ಕೆ ನೂರು ಮಾನವ ಅಂತ ಕರೀತಾರೆ. ಒಂದು ಕುಟುಂಬಕ್ಕೆ ನೂರು ಮಾನವಗಳು ಮಾತ್ರ ಒಂದು ಉದ್ಯೋಗನ ಕೊಡ್ಬೇಕಂತ ಈ ಕಾಯ್ದೆ ಹೇಳ್ತದ. ಏನಪ್ಪಾ ಈ ಒಂದು ಕೂಲಿ ಕೊಡೋದ್ರ ಮುಖಾಂತರ ಒಂದು ನಿಗದಿತ ಗುಣಮಟ್ಟ ಅಂದ್ರೆ ಒಂದು ವರ್ಕ್ ಇಂತಿಷ್ಟ ಬಾಳಿಕೆ ಬರ್ಬೇಕಂತ ಹೇಳಿ ಒಂದು ಆ ಇಂಜಿನಿಯರ್ ಅವರು ಒಂದು ಇದು ಮಾಡಿರ್ತಾರೆ. ಒಂದು ವರ್ಕಿಗೆ ಫಾರ್ ಎಕ್ಸಾಂಪಲ್ ಐದು ವರ್ಷ ಫಿಕ್ಸ್ ಆದ ಐದು ವರ್ಷ ಆದ್ರೂ ಬಾಳಿಕೆ ಬರ್ಬೇಕಂತ ಆ ನಿಗದಿತ ಗುಣಮಟ್ಟ ಒಂದು ಗುಣಮಟ್ಟ ಒಂದು ಬಾಳಿಕೆ ಬರುತ್ತ ಒಂದು ಉತ್ಪಾದನಾಶೀಲ ಆಸ್ತಿಗಳನ್ನ ಸೃಜನೆ ಮಾಡೋದು. ಉತ್ಪಾದನಾಶೀಲ ಅಂದ್ರೆ ನೀವು ಯಾವ್ದೋ ಕಾಮಗಾರಿ ಮಾಡಿದ್ರ ಅಂದ್ರೆ ಏನಾದ್ರು ಒಂದು ಉತ್ಪಾದನೆ ಆಗ್ಬೇಕು, ಅದ್ರ ಅನುಕೂಲ ಆಗ್ಬೇಕು. ಇದು ಆ ಮೊದಲನೇದಾಯ್ತು. ಇನ್ನು ಎರಡನೇದು ಬಡವರ ಜೀವನೋಪಾಯ ಸಂಪನ್ಮೂಲ ಪಡಿಸುವುದು. ಯಾವ ನಿಮ್ಮ ಬಡವರ ಜೀವನೋಪಾಯ ಸಂಪನ್ಮೂಲ ಅಂತ ಹೇಳ್ತಾವ? ನಿಮ್ಮ ಜೀವನ ಜೀವನೋಪಾಯದ ಸಂಪನ್ಮೂಲಗಳು ಯಾವ್ಯಾವ? ಇಲ್ಲಿ ಬಂದಿಲ್ಲ ಕೂಲಿ ಕಾರ್ಮಿಕರು. ನೀವು ಜೀವನ ಸಾಗಿಸ್ಬೇಕ್ರೆ ನಿಮ್ದು ಏನೈತ್ರಿ?
ಹೇಳ ಮಕ್ಕಳು ಸಾಲಿ ಕಳಿಸ್ಬೇಕು, ಮನ್ಯಾಗ ಸಂತಿ ಮಾಡ್ಬೇಕು, ಓದ್ಬೇಕಂತಾರ.
ಈಗ ಫಾರ್ ಈಗ ಕೃಷಿ ಭೂಮಿ ಅದ, ಹೌದ್ರಿ? ಭೂಮಿ ಅದ, ಕೃಷಿ ಭೂಮಿ ಅದಲ್ಲ, ಅದು ಒಂದು ನಿಮ್ ಸಂಪನ್ಮೂಲ.
ನಾನು ಅದು ನೀವೇ ಹೇಳಿ. ಹೌದಾ?
ಎಲ್ಲಿ ಕೃಷಿ ಭೂಮಿ ಅದ, ಅದು ನಿಮ್ಮ ಸಂಪನ್ಮೂಲ.
ಮಾತಾಡ್ದೆ ಮಾತಾಡ.
ದನಕರುಗಳು ಅದಾವಲ್ಲ, ಅವು ಕೂಡ ಸಂಪನ್ಮೂಲ. ಅದರಿಂದ ನಿಮ್ಗೆ ಉತ್ಪಾದನೆ ಆಗಿದ್ರೆ ದುಡ್ಡು ಬರ್ತಿಲ್ಲ. ಈಗ ನಿಮ್ಮ ಏನ್ ಸಂಪನ್ಮೂಲ ಅವುಗಳನ್ನ ಅಭಿವೃದ್ಧಿ ಪಡಿಸೋದು ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಆಗ್ಯದ. ಇನ್ನ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಬಲಪಡಿಸುವುದು. ಯಾವ ರೀತಿ ಪಂಚಾಯತ್ ರಾಜ್ ಸಂಸ್ಥೆಗಳು ಬಲಪಡ್ತಾವ? ಈಗ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿರೋ ಪಂಚಾಯತಿಗೆ ನಿಮ್ಮ ಹತ್ರ ದುಡ್ಡು ಇರಂಗಿಲ್ಲ, ಕೆಲಸ ಇರಂಗಿಲ್ಲ. ಪಂಚಾಯತ್ ಅವ್ರು ನಿಮ್ಗೆ ಈ ಒಂದು ಯೋಜನೆ ಮುಖಾಂತರ ಕೆಲಸ ಕೊಡಂದ್ರ ನಿಮ್ಗೆ ಏನಾಗ್ತದೆ, ಕೆಲಸನೂ ಸಿಗುತ್ತೆ, ನಿಮ್ಗೆ ಒಂದು ದುಡ್ಡು ಬಂದಾಗ ನೀವು ಪಂಚಾಯತ್ ತೆರಿಗೆ ಕಟ್ತೀರಿ. ಅದೇ ರೀತಿಯಾಗಿ ಆ ಗ್ರಾಮ ಪಂಚಾಯತಿ ಒಂದು ಮೂಲಭೂತ ಸೌಕರ್ಯಗಳನ್ನ ಸೃಜನೆ ಮಾಡಕ್ಕೆ ಈ ಒಂದು ಆ ಯೋಜನೆ ಒಂದು ಅನುಕೂಲಕಾರಿ ಇದೆ. ಅದೇ ರೀತಿ ಆ ಮುಖಾಂತರ ಒಂದು ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಬಲಪಡಿಸುವ ಕೂಡ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಇನ್ನೇನು ಕೂಲಿ ಕಾರ್ಮಿಕರಿದೆ, ಈ ಒಂದು ಯೋಜನೆಯ ಮುಖ್ಯ ಒಂದು ಪಾಲುದಾರರು ಅಂತ ಹೇಳಿ ಕರಿತೀವಿ. ಈ ಒಂದು ಯೋಜನೆಯ ಮುಖ್ಯ ಪಾಲುದಾರರು ಕೂಲಿ ಕಾರ್ಮಿಕರು. ನಿಮ್ಗಾಗಿ ಕೆಲವೊಂದು ಆ ಈ ಒಂದು ಯೋಜನೆಯಲ್ಲಿ ಒಂದು ಹತ್ತು ಹಕ್ಕುಗಳನ್ನ ನೀಡಿದ್ದಾರೆ. ಹತ್ತು ಪಾಯಿಂಟ್ಗಳನ್ನ ನಿಮ್ಗಾಗಿ ಹಕ್ಕುಗಳಂತ ಹೇಳಿ ನೀಡಿದ್ದಾರೆ. ಮೊದಲ ಹಕ್ಕು ಉದ್ಯೋಗ ಚೀಟಿ ಅಂದ್ರೆ ಏನ್ರಿ? ಜಾಬ್. ಹೌದ್ರಿ? ನೀವು ಜಾಬ್ ಕಾರ್ಡ್ ತಗೋಬೇಕಂದ್ರ ಮೊಟ್ಟ ಮೊದಲಿಗೆ ಯಾರು ನೋಂದಣಿ ಮಾಡ್ಕೊಂಡಿಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗೈತೆ. ಅವರು ಗ್ರಾಮ ಪಂಚಾಯತ್ಗೆ ಒಂದು ಅರ್ಜಿಯನ್ನ ನೀಡಿ ನೀವು ಒಂದು ಯೋಜನೆಯಲ್ಲಿ ನೋಂದಣಿ ಮಾಡ್ಕೋಬೇಕಾಗ್ತದೆ. ಯಾರು ಮಾಡ್ಕೊಂಡಿಲ್ಲ ಅವರು ಮಾಡ್ಕೊಂಡಿದ್ರ ಉದ್ಯೋಗ ಚೀಟಿಯನ್ನ. ಇನ್ನ ಹಾಜರಾತಿ ಪಟ್ಟಿಯನ್ನ ಪರಿಶೀಲಿಸುವುದು. ನೀವೇನ್ ಕಾಮಗಾರಿ ಸ್ಥಳದಾಗ ಕೆಲಸ ಹೋಗಿರ್ತೀರಿ, ಅಲ್ಲಿ ನಿಮ್ಮ ಒಂದು ಎನ್ ಎಂ ಆರ್ ಹೆಸರು ಬಂದೈತಿ ಅಲ್ಲೋ, ಎಷ್ಟು ಹಾಜರಾತಿ ಆಯ್ತು, ಎಷ್ಟು ಅಮೌಂಟ್ ಆಯ್ತು ಪರಿಶೀಲನೆ ಮಾಡಕ ನಿಮ್ಗೂ ಕೂಡ ಹಕ್ಕು ಇದೆ. ಇನ್ನ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೆಲಸ ಪಡೆತಕ್ಕಂತ ಹಕ್ಕು ಕೂಡ ಹೊಂದಿದೆ. ಈ ಒಂದು ಗ್ರಾಮ ಪಂಚಾಯತಿ ಮಟ್ಟದ ಒಂದು ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಮ್ಗೆ ಒಂದು ಕೆಲಸನ ಕೊಡಬೇಕಾಗ್ತದೆ. ಅಕಸ್ಮಾತ್ ಐದು ಕಿಲೋಮೀಟರ್ ಅಲ್ಲಿ ಯಾವ್ದೋ ಕೆಲಸ ದೊರಕಲಿಲ್ಲ, ಬೇರೆ ಪಂಚಾಯತಿ ಅಥವಾ ಐದು ಕಿಲೋಮೀಟರ್ ಜಾಸ್ತಿಗಿಂತ ದೂರದಲ್ಲಿ ನಿಮ್ಗೆ ಏನಾದ್ರು ಕೆಲಸ ಪಂಚಾಯತ್ ಕೊಟ್ರಂದ್ರ ಅದು ಹೆಚ್ಚುವರಿ ಅವ್ರು ಏನ್ ಮಾಡ್ಬೇಕು, ಪ್ರಯಾಣ ಭತ್ಯೆ ಅಂತ ಹಾಕಿ ಕೊಡ್ತಾರೆ. ನಿಮ್ ಕೂಲಿ ಅಲ್ಲ, ಎಷ್ಟು ಕೂಲಿ ಎಷ್ಟಿತ್ರಿ ಈಗ? ಸದ್ಯ ಕೂಲಿ ಎಷ್ಟೈತ್ರಿ ನರೇಗಾದ?
ದಿವಸ ಪಗಾರ ಐತಿ, ದಿವಸ ಪಗಾರ ಐತಿ.
ನೀವು ಹೇಳ್ತಾರ ನೋಡು, ಅರ್ಧ
ಮೂರ್ನೂರ ಹನ್ನೆರಡು ಇದೆ, ಮೂರ್ನೂರ ಹನ್ನೆರಡು.
ಎಷ್ಟ್ ಹೋದ್ರ ಹೇಳ್ರಲ್ಲ.
ಮುನ್ನೂರ ಇಪ್ಪತ್ತು ಹಾಕ್ತಾರ, ಮುನ್ನೂರ ಹತ್ತು ಹಾಕ್ತಾರೆ.
ಆಗ್ತದೆ. ಫಿಕ್ಸ್ ಎಷ್ಟೈತ್ರಿ? ಮುನ್ನೂರ ನಲವತ್ತೊಂಬತ್ತು ಐತ್ರಿ ಸಲ. ನಿಮ್ ಕಡಿಮೆ ಯಾಕಾಗೈತ್ರಿ? ಯಾಕಂದ್ರ ನಿಮ್ಗೊಂದ ಒಂದ್ ಟೀಮ್ ಅದ, ನಿಮ್ಗೆ ಒಂದ್ ಗುಂಪು ಅದ, ಗುಂಪಿಗೆ ಒಂದು ಮೆಜರ್ಮೆಂಟ್ ಹಾಕಿ ಕೊಟ್ಟಿರ್ತಾರ. ಆ ಮೆಜರ್ಮೆಂಟ್ ಎಲ್ಲಾ ಗುಂಪು ಕೂಡಿ ಕೆಲಸ ಮಾಡಬೇಕಾಗ್ತದೆ. ಒಂದ್ ಕೆಲವೊಂದ್ ಸಲ ಏನಾಗೈತೆ, ಅಡ್ಡರ್ತೀರಿ, ಕೆಲವೊಂದ್ ಕಲ್ಲು ಹಾಕ್ತಾವ, ಕಲ್ಲು ಬಿಟ್ಬಿಡ್ತೀರಿ, ಹೌದಾ? ಬಿಡ್ತೀರಿ. ಅವಾಗ ಏನಾದ್ರು ಇಡೀ ನಿಮ್ದು ಏನ್ ಟೀಮ್ ಐತಲ್ಲ, ಒಟ್ಟಾರೆ ಮೆಜರ್ಮೆಂಟ್ ತಗೊಂಡಾಗ ಕಡಿಮೆ ಬರ್ತೈತಿ. ನಿಮ್ಗೆ ಏನ್ ಮೆಜರ್ಮೆಂಟ್ ಕೊಟ್ಟಲ್ಲ, ಮೆಜರ್ಮೆಂಟ್ ಕಡಿಮೆ ಬರುತ್ತೆ. ಅವಾಗ ಇಡೀ ಟೀಮ್ ಡಿವೈಡ್ ಮಾಡಿ ಅಮೌಂಟ್ ಅನ್ನು ನಿಮ್ಗೆ ಹಾಕ್ತಾರ. ಅವಾಗ ಮುನ್ನೂರ ಇಪ್ಪತ್ತು, ಮುನ್ನೂರ ಹನ್ನೆರಡು ಹಿಂಗ್ ಕಡಿಮೆ ಬೀಳ್ತದ. ಇನ್ನ ಆ ಅಧಿಸೂಚಿ ಆ, ಕಾಮಗಾರಿ ಸ್ಥಳದ ಸೌಲಭ್ಯಗಳನ್ನ ಪಡಿತಕ್ಕಂಥದ್ದು. ಇನ್ನ ಕಾಮಗಾರಿ ಸ್ಥಳದಲ್ಲಿ ನಿಮ್ಗ ಒಂದು ಶುದ್ಧ ಇರ್ಬೋದು, ಒಂದು ನೆರಳಿನ ವ್ಯವಸ್ಥೆನ ಪಡಿತಕ್ಕಂಥ ಕೂಡ ಹಕ್ಕನ್ನ ನೀವು ಹೊಂದಿದ್ದೀರಿ. ಇನ್ನ ಯಾರಾದ್ರು ಮೂರು ವರ್ಷದಿಂದ ಸಣ್ಣ ಸಣ್ಣ ಮಕ್ಕಳು ನಿಮ್ಮ ಜೊತೆ ಕರ್ಕೊಂಡು ಹೊಂಟಿರಲ್ಲ, ಕೆಲಸಕ್ಕ ಅನಿವಾರ್ಯ ಕರ್ಕೊಂಡು ಹೊಂಟಿರಲ್ಲ, ಅಂತ ಒಂದು ಮಕ್ಕಳನ್ನ ನೋಡ್ಕೊಳ್ಳೋ ಸಲುವಾಗಿ ಆ ಯಾರಾದ್ರೂ ಒಬ್ಬ ಕೂಲಿಗಾರನ್ನ ನೇಮಿಸಬೇಕಾಗುತ್ತೆ. ಈಗ ಇತ್ತೀಚೆಗೆ ಆ ಕೂಸಿನ ಮನೆ ಅಂತ ಹೇಳಿ ಮಾಡ್ತಾ ಇದ್ದಾರೆ ಪಂಚಾಯತಿಯಲ್ಲಿ. ಆ ಕೂಸಿನ ಮನೆ ಅಂತ ಮಾಡ್ತಾರೆ. ಅಲ್ಲಿ ಕೇರ್ ಟೇಕರ್ಸ್ ಅಂತ ಇರ್ತಾರೆ. ಅಲ್ಲಿ ನೀವೇನಾದ್ರೂ ಅಂತ ನಿಮ್ಮ ಮಕ್ಕಳು ಯಾರೋ ಮೂರು ವರ್ಷ ಒಳಗಿನ ಮಕ್ಕಳು ಇದ್ದಾರಲ್ಲ, ಅವ್ರನ್ನ ಅಲ್ಲಿ ಬಿಟ್ಟು ಹೋದ್ರೆ ಸಾಯಂಕಾಲ ತನಕ ನೀವು ಕೆಲಸ ಕೂಲಿಗೆ ಹೋಗಿ ಕೊಡ್ತಕ ಆ ಒಂದು ಕೇಂದ್ರವನ್ನ ಲಾಲನೆ ಪಾಲನೆ ಮಾಡ್ತಾರೆ. ಇನ್ನು ಅಧಿಸೂಚಿಸಿ
ನೀರ್ಕಲಿ ಅಲ್ರಿ ಸರ್, ನೀರ್ಕಲಿ ಇವ್ರ ಪಗಾರ
ಇಲ್ಲ, ಅವ್ರ ಅವ್ರ ಕೆಲಸ ಮಾಡಿದ್ರೆ ಬೆಳೆ.
ಹಾಕ್ತಾರ್ರಿ.
ಹ್ಮ್ ಈ ಒಂದ್ ದಿವಸ ನೀವು ಹಂಗೆ ತಿಳ್ಕೊಳ್ರಿ, ಒಂದ್ ನಲವತ್ತು ರೂಪಾಯಿ ತಿಳ್ಕೊಳ್ರಿ, ನೀವು ಅಲ್ಲಿ ಎಷ್ಟ್ ಕೆಲಸ ಮಾಡಿರ್ತಾರಲ್ಲ ಅದ್ರ ಮೇಲೆ.
ಮತ್ತೆ
ಸರ ಕೊಡಂಗಿಲ್ಲ ಕುಂತ್ರೆ ಆ ಪಗಾರ.